ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಕಸಿನ್ ಜೊತೆ ಒಂದು ಶಾರ್ಟ್ ಸ್ಪಿನ್ ಹೋಗ್ತಾ ಇದ್ದೀನಿ. ನಮ್ಮ ತೋಟದ ಹತ್ರ ನಮ್ಮ ಚಿಕ್ಕಪ್ಪ ಒಂದ್ಸಲಿ ಗಾಡಿ ನೋಡಬೇಕು ಅಂತಿದ್ರು. ಸೊ ಅದಕ್ಕೀಗ ಅಲ್ಲಿ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ಇದೊಂದು ಶಾರ್ಟ್ ವೀಡಿಯೋನೇ ಆಗಿರುತ್ತೆ. ಸೊ ಆಲ್ರೆಡಿ ಬೇಜಾನ್ ಜನರಿಗೆ ಸರ್ಪ್ರೈಸ್ ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಆಲ್ ಎಲ್ಲರೂ ಇತ್ಕೊಂಡು ನಾನು ಕವಾಸಕಿ ಯಾವ್ದಾದ್ರು ಸೂಪರ್ ಬೈಕ್ ತೊಗೊತೀನಿ ಅಂತಲೇ ಇದ್ದಿದ್ದು. ಸೊ ಎಲ್ಲಂಗೊಂದು ಬಂದು ಜಿ ನೈನ್ ಹಂಡ್ರೆಡ್ ತೊಗೊತೀನಿ ಅಂದ, ಇನ್ನು ತೇಜಸ್ ಬಂದು ಜೆಡ್ ಎಕ್ಸ್ ಟೆನ್ ಆರ್ ತೊಗೊತೀನಿ ಅಂದ. ಸೊ ಅವ್ರದ್ದೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಹೈ ಇತ್ತು ಅಂತಲೇ ಅನ್ಕೊತೀನಿ. ಯಾಕಂತಂದರೆ ಕ್ರೂಸರ್ ಯಾರೂ ಅಂದ್ಕೊಂಡೇ ಇರಲಿಲ್ಲ. ಸೊ ಈ ಗಾಡಿ ಅಗ್ರೆಸಿವ್ ಆಗಿ ಜೋರಾಗಿ ಓಡಿಸೋದಕ್ಕಿಂತ ಸ್ಲೋ ಆಗಿ ಓಡಿಸಿದ್ರೇ ಇದರಲ್ಲಿ ಮಜಾ ಬರೋದು. ಸೊ ಲೋ ಆರ್ ಪಿ ಎಮ್ಸಲ್ಲಿ ಒಳ್ಳೆ ಸೌಂಡ್ ಬರೋದ್ರಿಂದ ತುಂಬ ಚೆನ್ನಾಗೇ ಕೇಳಿಸುತ್ತೆ. So high R P M ಅಂತಲ್ಲಿ ಚೂರು ಜನ್ರೇಟ್ರ್ ಥರ ಕೇಳಿಸುತ್ತೆ sound. So low R P ಎಮ್ಮಲ್ಲಿ ಮಸ್ತಾಗೇ ಇರುತ್ತೆ. ಸೊ ಆ ಕ್ರೂಸರ್ ಸೌಂಡ್ ಅಂತೂ ಗೊತ್ತಾಗುತ್ತೆ. ಸೊ ಇದ್ರ ಫ್ಯೂಚರ್ ಪ್ಲ್ಯಾನ್ಸ್ ನಾವೇನು ಅಂದ್ಕೊಂಡಿದ್ದೀರಿ ಅಂತಂದರೆ, ಸೊ ಸ್ಲೈಟಾಗಿ ಮಾಡಿಫಿಕೇಷನ್ ಮಾಡೋಣ ಅಂತ. ಜಾಸ್ತಿ ಓವರಾಗಿ ಮಾಡಿದ್ರೆ ಓವರ್ ಕಿಲ್ ಆಗೋಗುತ್ತೆ. ಸೊ ಸಿಂಪಲಾಗಿ ಒಂದು ಸ್ಲಿಪ್ ಆನು ಮತ್ತು ಏರ್ ಫಿಲ್ಟ್ರ್ ಅಂದ್ಕೊಂಡ್ರಿ, ಏರ್ ಫಿಲ್ಟ್ರು ಅಷ್ಟೊಂದು ಬೇಕಾಗುತ್ತೆ ಅಂತ ಅನಿಸಿಲ್ಲ. ಸೊ ಎಕ್ಸಾಸ್ಟ್ ನಮಗೆ ಬೇಕಾಗುತ್ತೆ ಅಂತ ಇದ್ದಿದ್ದು. ಸೊ ಫಸ್ಟ್ ಇದಕ್ಕೆ ಎಕ್ಸಾಸ್ಟ್ ಹಾಕಿಸ್ಬೇಕು. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ಪಾರ್ಟ್ಸ್ ಎಲ್ಲ ಸೊ ಗಾಡಿನ ತೊಳೆದು ತೊಳೆದು ನಿಲ್ಲಿಸಿದಾಗ ಒಂಚೂರು ಸಾಲ್ಟ್ ಇಟ್ಕೊಂಡಿದೆ. ಸೊ ಅದೆಲ್ಲ ಒಂಚೂರು ತೆಗೆಸ್ಬೇಕು ಮತ್ತು ಸೆರಾಮಿಕ್ ಮಾಡಿಸ್ಬೇಕು. ಸೊ ಮಾಡಿಫಿಕೇಷನ್ ಪ್ರಕಾರ ಅದೇನೆ. ಸೊ ಎಕ್ಸಾಸ್ಟ್ ಒಂದು ಚೇಂಜ್ ಮಾಡಿಸ್ಬೇಕು. ಸೊ ಇವಾಗಿರೋ ಸೈಲೆನ್ಸರಲ್ಲಿ ಅಷ್ಟೊಂದು ನೋಟಿಸಬಲ್ ಇಲ್ಲ ಸೌಂಡು. ಸೊ ನಮ್ಮ ಮನೇಲಿರೋ ಯಾವುದೇ ಪೆಟ್ರೋಲ್ ಗಾಡಿ ಆದ್ರೂ ಎಲ್ಲ ನಾವು ಸ್ಲೈಟಾಗಾದರೂ ಮಾಡಿಫಿಕೇಷನ್ ಮಾಡಿರ್ತೀರಿ. ನೀವು ಬುಲೆಟ್ ತ್ರೀ ಫಿಫ್ಟಿನೂ ನೋಡ್ಬೋದು, ರೆಡ್ ರೋಸ್ಟರ್ ಎಕ್ಸಾಸ್ಟ್ ಇದೆ, ಇಂಟರ್ಸೆಪ್ಟರು ಅಷ್ಟೇ. ಸೊ ಇದಕ್ಕೂ ಮೋಸ್ಟ್ ಪ್ರಾಬಬ್ಲಿ ನಾವು ಎಕ್ಸಾಸ್ಟ್ ಹಾಕಿಸ್ಬೋದು. ಬಟ್ ನಾವು ಫಸ್ಟ್ ಇದನ್ನು ಯಾಕಲ್ಲಿ ಹೆಂಗಿದೆ ಅಂತ ಒಂದ್ಸಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಸೊ ತೋಟದ ಹತ್ರ ಈಗ ಬಂದಿದ್ದೀರಿ. ಸೊ ಎಲ್ಲ ಆದಮೇಲೆ ಸಿಗೋಣ.
So ಇವಾಗ ತೋಟದ ಹತ್ರ ಬಂದು ನಮ್ಮ ಚಿಕ್ಕಪ್ಪಂದು ಗಾಡಿ ತೋರಿಸಿದಾಯಿತು. ಸೊ ಅವರು ಗಾಡಿ ತಂದಾಗ ಕತ್ಲಲ್ಲಿ ನೋಡಿದ್ದು ಅಷ್ಟೇ. ಸೊ ಬೆಳಕಲ್ಲಿ ನೋಡಬೇಕಾಗಿತ್ತು ಮತ್ತು ಗಾಡಿ ಹೆಂಗಿದೆ ಅಂತ ಅವರು ಓಡಿಸಿ ನೋಡಿದ್ರು. ಸೊ ಹಂಗೆ ಒಂಚೂರು ಶಾರ್ಟ್ಸ್ಗೆ ಕ್ಲಿಪ್ಸ್ ಎತ್ತಬೇಕಾಯಿತು, ಅದು ಎತ್ತಿದ್ದೆಲ್ಲ ಆಯಿತು, ಈಗ ಹೋಗ್ತಾಯಿದ್ದೀರಿ. ಸೊ ನಾನು ಆಗಲೇ ಏನಂತಿದೆ ಅಂತಂದರೆ, ಮನೇಲಿರೋ ಎಲ್ಲ ಬೈಕ್ಗಳಿಗೂ ನಾವು ಎಕ್ಸಾಸ್ಟ್ ಹಾಕ್ಸಿದ್ದೀರಿ. ಸೊ ಇದಕ್ಕೆ ಹಾಕ್ಸ್ತಿರೋದು ಸೌಂಡ್ಗಂತ ಅಲ್ಲ, ಎಕ್ಸಾಸ್ಟ್ ಹಾಕಿದ್ರೆ ಸೌಂಡ್ಗೂ ಹಾಕಿಸ್ತೀರಿ. ಆದರೆ ನಾವು ಹಾಕ್ಸಿರೋದು ಮೇನ್ ರೀಸನ್ ಏನಕ್ಕೆ ಅಂತಂದರೆ, ಎಕ್ಸಾಸ್ಟಲ್ಲಿ ತುಂಬ ಹೀಟ್ ಪ್ರೊಡ್ಯೂಸ್ ಆಗ್ತಿದೆ. ಈಗ ಆಫ್ಟರ್ ಮಾರ್ಕೆಟ್ ಏನಾದರೂ ಹಾಕಿದ್ರೆ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ ಮತ್ತು ಒಂಚೂರು ಹೀಟ್ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀರಿ. ಸೊ ನಮ್ಗೆ ಎರಡು ಪ್ರಾಬ್ಲಮ್ಗೂ ಒಂದೇ ಸೊಲ್ಯೂಷನ್ನು, ಎಕ್ಸಾಸ್ಟ್ ಚೇಂಜ್ ಮಾಡಿಸೋದು. So maybe within a month or two exhaust ಏನಾದರೂ ಚೇಂಜ್ ಮಾಡಿಸ್ಬೋದು. ಮತ್ತು ನಾನು ಪ್ರೀವಿಯಸ್ ವೀಡಿಯೋಲೆಲ್ಲ ಹೇಳ್ತಾ ಇದ್ದೆ, ನಾನು ಇಂಟರ್ಸೆಪ್ಟರ್ಗೆ ಎಕ್ಸಾಸ್ಟ್ನೆಲ್ಲ ಚೇಂಜ್ ಮಾಡಿಸ್ತೀನಿ ಅಂತ, ಪೊಲೀಸವ್ರು ಹಿಡಿತಾರೆ ಅಂತ. ಸೊ ನಾನು ಇದಕ್ಕೆ ಯಾಕೆ ಹಾಕಿಸ್ತಾ ಇದ್ದೀನಿ ಅಂತಂದರೆ, ಸೊ ಸಿಟಿ ಸೈಡ್ ಅಂತೂ ಈ ಗಾಡಿ ಓಡಾಡೋದಿಲ್ಲ, ಓಡಾಡಿದ್ರೆ ಹೈವೇ ಕಡೆ ಮಾತ್ರ ಹೋಗೋದು. ಏನಾದರೂ ರೈಡ್ಸ್ ಇದ್ದರೆ ಅದಕ್ಕೆ ಮಾತ್ರ ಎತ್ತೋದು ಈ ಗಾಡಿನ. ಎಕ್ಸಾಸ್ಟ್ ಚೇಂಜ್ ಮಾಡಿದ್ರು ನನ್ನ ಪ್ರಕಾರ ಅಷ್ಟೊಂದೇನು ಪ್ರಾಬ್ಲಮ್ ಆಗಲ್ಲ ಅಂತ ಅನಿಸುತ್ತೆ. ಸೊ ವೀಕೆಂಡಿಗೆ ಮಾತ್ರ ಎತ್ತೋದ್ರಿಂದ ಸೊ ಚಾನ್ಸಸ್ are less ಅಂತಲೇ ಅನ್ಬೋದು ಪೊಲೀಸ್ ಹಿಡಿಯೋದು. ಸೊ ಇಂಟರ್ಸೆಪ್ಟರ್ ಅಂತಂದರೆ ನಾನು ಸಿಟಿಗೂ ಎತ್ಕೊಂಡು ಹೋಗ್ಬೇಕಾಗುತ್ತೆ ಅವಾಗವಾಗ. ಸೊ ಅದಕ್ಕೆ ಅದಕ್ಕೂ ಚೇಂಜ್ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ, ಆದರೆ ಇನ್ನೂ ಕನ್ಫರ್ಮ್ ಇಲ್ಲ. ಸೊ ನೋಡೋಣ ಏನಂತ. ಇದಕ್ಕೂ ತುಂಬ ಆ್ಯಕ್ಸಸರೀಸ್ ಹಾಕ್ಸ್ಬೇಕು, ಲೈಕ್ ಹೀಟ್ ಗಾರ್ಡ್ ಇದೆ. ಸೊ ಇಂಜಿನ್ದು ಏನಾದರೂ ಹೀಟ್ ಬಂದ್ರೂ ನಮ್ಮ ತೈಸ್ಗೆ ಜಾಸ್ತಿ ಎಫೆಕ್ಟ್ ಆಗದಿರ ಇರಲಿ ಅಂತ ಒಂಥರ ಶೀಲ್ಡ್ ಥರ ಬರುತ್ತೆ ಇಂಜಿನ್ ಹತ್ರ. ಸೊ ಅವಾಗ ನಮ್ಗೆ ಜಾಸ್ತಿ ಹೀಟು ಹೊಡೆಯೋದಿಲ್ಲ ಮತ್ತು ಬಿಸಿ ತಗಲೋದಿಲ್ಲ. ಇವೆಲ್ಲ ಹಾಕಿಸ್ಬೇಕು. ಸೊ ಒಂದು ಶಾರ್ಟ್ ವೀಡಿಯೋ ಮಾಡಿ ಏನೇನಂತ ತಿಳಿಸೋಣ ಅಂತ ಈ ವಿಡಿಯೋ ಮಾಡಿದ್ದು. ಸೊ ಫುಲ್ಲಿ ಮಾಡಿಫೈಡ್ ಮಾಡಿಬಿಟ್ಟು ನಾನು ಎಲ್ಲೂ ಎತ್ತಕ್ಕಾಗ್ದಿರೋಂಗೆ ಮಾಡೋಕ್ಕೋಗಲ್ಲ. ಸಿಂಪಲಾಗಿ ಒಂದು ಎಕ್ಸಾಸ್ಟ್ ಮಾಡಿಸ್ತೀನಿ. ಅಕಸ್ಮಾತ್ ಏನಾದರೂ ಏರ್ ಫಿಲ್ಟರ್ ಬೇಕು ಅಂತಂದರೆ ಪರ್ಫಾರ್ಮೆನ್ಸ್ ವೈಸಿಗೆ ಮೇ ಬಿ ಏರ್ ಫಿಲ್ಟರ್, ಇಲ್ಲ ಅಂದರೆ ಅದು ಇಲ್ಲ. ಸೊ ಸ್ವಲ್ಪ ಆ್ಯಕ್ಸಸರೀಸು ಮತ್ತು ಎಕ್ಸಾಸ್ಟ್ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಹಂಗೆ ಬೋನ್ ಸ್ಟಾಕ್ ಇರುತ್ತೆ. ಸೊ ಯಾವತ್ತೇ ಆಗಲಿ ನಾವು ಇಲ್ಲಿ ಬಂದಾಗೆಲ್ಲ ವಾಟರ್ ಬ್ರೇಕ್ ಹಾಕೊತೀರಿ. ಸೊ ಈಗಿರೋ ಬಿಸಿಲಿಗೆ ವಾಟರ್ ಬ್ರೇಕ್ ಮಸ್ಟ್ ನೀಡೆಡ್ ಅಂತಲೇ ಅನ್ಬೋದು. ಹೈಡ್ರೇಟೆಡ್ ಆಗಿದ್ದರೆ ಒಳ್ಳೆ. ಅದರಲ್ಲಿ ಈ ಗಾಡಿ ಏನಾದರೂ ಟ್ರಾಫಿಕಲ್ಲಿ ಸಿಗಾಕೊಂತು ಅಂದರೆ ಅದರಲ್ಲಿ ಬೇರೆ ಇನ್ನೂ ಬಿಸಿ. ಸೊ ಅಷ್ಟೇ ಇವತ್ತಿನ ವೀಡಿಯೋ. ಸೊ ನಾವು ಒಂಚೂರು ಫ್ಯೂಚರ್ ಪ್ಲ್ಯಾನ್ಸ್ ಬಗ್ಗೆ ಏನೇನು ಅಂತ ತಿಳಿಸ್ಬೇಕಾಗಿತ್ತು. ಸೊ ಅದನ್ನೊಂದ್ಸಲಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದು ಮಾಡಿದ್ದು. ಸೊ ನಾನು ಮೊದಲೇ ಹೇಳ್ದಂಗೆ ತುಂಬ ಶಾರ್ಟ್ ವೀಡಿಯೋ ಅಂತಲೇ ಅನ್ಬೋದು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon on the next video.